Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಸಿಎಂ Siddaramaiah ಭಯೋತ್ಪಾದಕ, ಸಾಕ್ಷಿ ಏನಿದೆ? Siddaramaiah ನವ್ರನ್ನ ಭಯೋತ್ಪಾದಕ ಅಂತ ಕರೆದಿದ್ಯಾರು ಮುಂದಕ್ಕೆ ಗೊತ್ತಾಗತ್ತೆ. ರಾಜಕೀಯ ಮಂದಿ ನಾಲ್ಗೆ ಮೇಲೆ ಹಿಡಿತ ಕಳ್ಕೊತಾ ಇದ್ದಾರೆ. ಎಲುಬಿಲ್ಲದ ನಾಲ್ಗೆ ಏನ್ ಬೇಕಾದ್ರೂ ಮಾತಾಡುತ್ತೆ ಅಂತ ಖಾದಿ ಮಂದಿ ಹಲವು ಸಲ ಸಾಬೀತು ಮಾಡಿದ್ದಾರೆ. ಇದೀಗ Mangaluru ಸಂಸದ ಒಂದು ಹೆಜ್ಜೆ ಮುಂದೆನೆ ಹೋಗಿದ್ದಾರೆ. ದೆಹಲಿಯಲ್ಲಿ ಸಿದ್ದರಾಮಯ್ಯ ಸರ್ಕಾರದ ಆಡಳಿತ ವಿರುದ್ಧ ಪ್ರತಿಭಟನೆ ನಡೆಸಿದ ರಾಜ್ಯದ ಬಿಜೆಪಿ ಸಂಸದರು ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗುವ ಭರಾಟೆಯಲ್ಲಿ ಸಿಎಂ ಅವರನ್ನ ಭಯೋತ್ಪಾದಕ ಅಂತ ಕರೆದಿದ್ದಾರೆ. ಸಂಸದ ನಳಿನ್ ಕುಮಾರ್ ಭಯೋತ್ಪಾದಕ Siddaramaiah ರಿಗೆ ಧಿಕ್ಕಾರ ಅಂತ ಘೋಷಣೆಯನ್ನ ಕೂಗಿದ್ದು, ಜೊತೆಗಿದ್ದ ಸಂಸದರು ಧಿಕ್ಕಾರ ಧಿಕ್ಕಾರ ಅಂತ ದನಿಗೂಡಿಸಿದ್ದಾರೆ. ಸ್ಥಳದಲ್ಲಿದ್ದ ಹಿರಿಯ ಸಂಸದರು ರಾಜ್ಯದ ಮುಖ್ಯಮಂತ್ರಿಯನ್ನ ಹಾಗೆಲ್ಲ ಕರಿಬಾರ್ದು ಅಂತ ಬುದ್ಧಿಮಾತು ಹೇಳಲಿಲ್ಲ. ಒಂದು ರಾಜ್ಯದ ಮುಖ್ಯಮಂತ್ರಿಯನ್ನ ಭಯೋತ್ಪಾದಕ ಅಂತ ಕರೆಯೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಈಗಿರುವ ಪ್ರಶ್ನೆ. ನಳಿನ್ ಕುಮಾರ್ ಅವರು ಸಿದ್ದರಾಮಯ್ಯ ಅವರನ್ನ ಭಯೋತ್ಪಾದಕ ಅಂತ ಕರೆದದ್ದು ಇದೇ ಮೊದಲಲ್ಲ. ಬೆಂಕಿ ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರುವ ಸಂಸದ ಎರಡ್ ಸಾವಿರದ ಹದಿನಾರರ ನವೆಂಬರ್ ತಿಂಗಳಲ್ಲಿ ದಕ್ಷಿಣ ಕನ್ನಡ ಕಡಬದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಸಿದ್ದರಾಮಯ್ಯ ಸದಾ ಸುಲ್ತಾನ್ ಆಗಿ ಬದಲಾಗಿದ್ದಾರೆ. ಭಯೋತ್ಪಾದನೆಯ ಪಿತಾಮಹ ಟಿಪ್ಪು ಸುಲ್ತಾನ್ ಜಯಂತಿ ಆಚರಿಸುವ ಮೂಲಕ ಸಿದ್ದರಾಮಯ್ಯ ಒಬ್ಬ ಭಯೋತ್ಪಾದಕನಾಗಿದ್ದಾರೆ ಅಂತ ಹೇಳಿದ್ರು. ಇತ್ತೀಚೆಗೆ ಶೋಭಾ ಕರಂದ್ಲಾಜೆ ಬದುಕಿರೋರ್ನ ಕೋಮುಗಲಭೆ ಬಲಿಯಾಗಿದ್ದಾರೆ ಅಂತ ಪತ್ರ ಬರೆದು ಟೀಕೆಗೆ ಗುರಿಯಾಗಿದ್ರು. ಇದರ ಬೆನ್ನಲ್ಲೇ ಇದೀಗ ನಳಿನ್ ಕೂಡ ಘೋಷಣೆ ಮಾಡಿದ್ದಾರೆ. ಮೋದಿ ಮಾಡ್ತಾ ಇರೋ ಕೆಲಸವನ್ನ ಮುಳುಗಿಸಲು Karnataka ಸಂಸದರೇ ಸಾಕು ಅಂತ ಈ ಮೂಲಕ ಸಾಬೀತು ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ನಳಿನ್ ಕುಮಾರ್ ಪ್ರತಿಭಟನೆಯಲ್ಲಿ ಸಿದ್ದು ವಿರುದ್ಧ ಕೂಗೋಕೆ ಹೋಗಿ ಇದೀಗ ಸಿದ್ದುನ ಭಯೋತ್ಪಾದಕ ಅಂತ ಕರೆದಿದ್ದಾರೆ. ಇನ್ನು ಇದಕ್ಕೆ ಸಿದ್ದು ಪ್ರತಿಕ್ರಿಯೆ ಹೇಗಿರತ್ತೆ ಕಾದ್ ನೋಡ್ಬೇಕಿದೆ. ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ, ನಿಮ್ಮ ಕಮೆಂಟ್ಸ್ ಏನು ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.